ನಮಸ್ಕಾರ ಸ್ನೇಹಿತರೆ, ಸಿಎಂ siddaramaiah ಅವರು ಸಿಲುಕಿರ್ತಕ್ಕಂತ ಮುಡಾ ಕೇಸ್ನಲ್ಲಿ ನಿನ್ನೆ ನಡೆದಿರ್ತಕ್ಕಂತಹ ವಾದ ವಿವಾದಗಳ ಮಧ್ಯೆ ಬಹುದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಹನ್ನೆರಡನೇ ತಾರೀಕು ಸಿಎಂ ಭವಿಷ್ಯ ನಿರ್ಧಾರ ಆಗಲಿದೆ. ಬಹುತೇಕ ಮುಹೂರ್ತ ಸಹ ಫಿಕ್ಸ್ ಆಗಿದೆ. ಇನ್ನು ಎಷ್ಟು ವಾದ ವಿವಾದ ಮಾಡ್ತೀರಾ, ಹನ್ನೆರಡನೇ ತಾರೀಕು ಇದನ್ನ ಮುಗಿಸಿ ಬಿಡೋಣ ಅಂತ ಚೀಫ್ ಜಸ್ಟಿಸ್ ನಾಗಪ್ರಸನ್ನ ಅವರು ಈಗಾಗ್ಲೇ ಹೇಳಿದ್ದಾರೆ. ಸೋಮವಾರ ಹೈಕೋರ್ಟ್ ನಲ್ಲಿ ಈ ಪ್ರಕರಣ ಸಂಬಂಧ ಆಯ್ತಲ್ಲ ವಾದ ವಿವಾದ, ಅದು ಬಹಳ ಇಂಟ್ರೆಸ್ಟಿಂಗು. ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡನೆ ಮಾಡಿದ್ರು. ಆ ಕಡೆ ಸ್ನೇಹಮಯಿ ಕೃಷ್ಣ ಪರ ವಕೀಲರು ಸಹ ವಾದವನ್ನು ಮಂಡಿಸಿದ್ರು. ಈ ವಾದ ವಿವಾದಗಳು ನಡೆಯೋ ಮಧ್ಯೆನೆ ಜಡ್ಜ್ ಮಧ್ಯಪ್ರವೇಶ ಮಾಡ್ತಾರೆ. ಆಗ ಅವ್ರು ಹೇಳೋ ಮಾತಿದೆಯಲ್ಲ, ಅದು ಆಲ್ಮೋಸ್ಟ್ ಆಲ್ ಫಲಿತಾಂಶ ಏನ್ ಕೊಡಬಹುದು ಅನ್ನುವುದರ ದಿಕ್ಕಿನ ಕಡೆಗೆ ಇದೆ. ಅಂದ್ರೆ ನಿರ್ಣಯ ಏನಾಗಿರಬಹುದು. ಅಷ್ಟೇ ಅಲ್ಲದೆ ರಾಜ್ಯಪಾಲರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಇದು ಬಹುತೇಕ ದೊಡ್ಡ ತಿರುವು ಪಡೆದುಕೊಳ್ತಾ ಇದೆ. ನಿಮಗ್ ಗೊತ್ತು, ಈಗಾಗ್ಲೇ ರಾಜ್ಯಪಾಲರು ರಾಷ್ಟ್ರಪತಿಗಳಿಗೆ ಪತ್ರ ಬರೆದು ಸ್ಥಿತಿಗತಿಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಈಗ ಇದು ಪ್ರಧಾನಿ ಕಾರ್ಯಾಲಯ ಸಹ ತಲುಪಿದೆ. ಇದು ಈಗಾಗಿರೋ ಬಹುದೊಡ್ಡ ಬೆಳವಣಿಗೆ. ಕಾಂಗ್ರೆಸ್ನವರು ರಾಜ್ಯಪಾಲರ ವಿರುದ್ಧ ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆಗಳ ಬಗ್ಗೆ ಆಗಿರ್ಬಹುದು, ಐವಾನ್ ಡಿಸೋಜಾ ಅವರು ಕೊಟ್ಟಂತಹ ಬಾಂಗ್ಲಾ ಮಾದರಿನಲ್ಲಿ ರಾಜಭವನಕ್ಕೆ ನುಗ್ಗಲಾಗುವುದು ಅನ್ನುವ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅದರ ಬಗ್ಗೆ ಆಗಿರ್ಬೋದು. ಈಗ ರಾಜ್ಯಪಾಲರ ಜೀವಕ್ಕೆ ಥ್ರೆಟ್ ಇದೆ ಅಂತೇಳಿ ಅವರಿಗೆ ಬುಲೆಟ್ ಪ್ರೂಫ್ ಕಾರ್ ಸಹ ಒದಗಿಸಲಾಗಿದೆ. ಅದರ ಬಗ್ಗೆನೂ ಈಗ ಪ್ರಧಾನಿ ಕಾರ್ಯಾಲಯಕ್ಕೆ ಮಾಹಿತಿ ಕೊಟ್ಟಿದ್ದಾರೆ ರಾಜ್ಯಪಾಲರು. ನೋಡಿ, ಕರ್ನಾಟಕದಲ್ಲಿ ನನ್ನ ಪರಿಸ್ಥಿತಿ ಏನಾಗಿದೆ, ಜೀವ ಬೆದರಿಕೆಯಿಂದಾಗಿ ಬುಲೆಟ್ ಪ್ರೂಫ್ ಕಾರ್ನಲ್ಲಿ ಓಡಾಡುವಂತಾಗಿದೆ ಅಂತ ಡೀಟೇಲ್ ಆಗಿ ವಿವರಣೆ ಸಮೇತ ರಾಜ್ಯಪಾಲರು ಪ್ರಧಾನಿ ಕಾರ್ಯಾಲಯಕ್ಕೆ ಮಾಹಿತಿ ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ ಈಗ ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರ ಅನ್ನುವಷ್ಟರ ಮಟ್ಟಿಗೆ ಫೈಟ್ ನಡೀತಾ ಇದೆ. ಇನ್ನು ಹೈಕೋರ್ಟ್ ನಲ್ಲಿ ನಿನ್ನೆ ವಾದ ನಡೀತಲ್ಲ, ಅದರಲ್ಲಿ ಅಡ್ವೊಕೇಟ್ ಜನರಲ್ ಶಶಿಕಾಂತ್ ಶೆಟ್ಟಿ ಅವರು ಅಭಿಷೇಕ್ ಮನೋಜ್ ಸಿಂಘ್ವಿ ಅವರೇನು ವಾದ ಮಾಡಿದ್ರು, ಅದೇ ದಾರಿನಲ್ಲೇ ವಾದವನ್ನು ಸಹ ಮಂಡಿಸಿದ್ದಾರೆ. ಹದಿನೇಳು ಎ ಸೆಕ್ಷನ್ ಹದಿನೇಳು ಎ ಅಡಿನಲ್ಲಿ ಕೇವಲ ಪೊಲೀಸ್ ಅಧಿಕಾರಿಗಳು ಮನವಿ ಸಲ್ಲಿಸಿದ್ರೆ ಮಾತ್ರ ತನಿಖೆಯನ್ನು ಮಾಡಬಹುದು, ಇಲ್ಲವಾದರೆ ಮುಖ್ಯಮಂತ್ರಿಗಳ ವಿರುದ್ಧ ಸೆಕ್ಷನ್ ಹದಿನೇಳು ಎ ಅಡಿನಲ್ಲಿ ತನಿಖೆ ಮಾಡೋದಕ್ಕೆ ಬರೋದಿಲ್ಲ ಅನ್ನುವ ವಾದ ಮಂಡಿಸಿದ್ರು. ಅದನ್ನೇ ಇವತ್ತು ಪುನರುಚ್ಚರಿಸಿದ್ದಾರೆ ಅಡ್ವೊಕೇಟ್ ಜನರಲ್ ಅವರು. ಆದರೆ ಇದನ್ನ ನ್ಯಾಯಾಧೀಶರಾದಂತಹ ನಾಗಪ್ರಸನ್ನ ಅವರು ಅಲ್ಲಗಳೆದಿದ್ದಾರೆ. ತಾವೇ ಈ ಹಿಂದೆ ಕೊಟ್ಟಂತ ತೀರ್ಪನ್ನೇ ಮೆನ್ಷನ್ ಮಾಡಿ ಹಾಗೇನೂ ಇಲ್ವಲ್ಲ, ಹದಿನೇಳು ಎ ಅಡಿನಲ್ಲಿ ಪೊಲೀಸ್ ಅಧಿಕಾರಿಗಳು ಸಾಂವಿಧಾನಿಕ ಹುದ್ದೆನಲ್ಲಿರ್ತಕ್ಕಂಥವರ ಬಗ್ಗೆ ತನಿಖೆ ಮಾಡೋದಕ್ಕೆ ಮನವಿಯನ್ನು ಸಲ್ಲಿಸಬೇಕಂತ ಇದೆ, ಇಲ್ಲ ಅನ್ನಲ್ಲ. ಆದರೆ ಖಾಸಗಿ ವ್ಯಕ್ತಿಗಳು ಮನವಿ ಸಲ್ಲಿಸಬಾರ್ದು ಅಂತೇನು ಬರ್ದಿಲ್ವಲ್ಲ ಅಂತ ಚೀಫ್ ಜಸ್ಟಿಸ್ ಅವರು ತಿರುಗಿ ಪ್ರಶ್ನೆ ಮಾಡಿದ್ದಾರೆ ಅಡ್ವೊಕೇಟ್ ಜನರಲ್ರಿಗೆ. ಇಲ್ಲಿ ಅಡ್ವೊಕೇಟ್ ಜನರಲ್ ಅವರು ಮೂರು ಪ್ರಕರಣಗಳನ್ನು ಮುಂದಿಟ್ಟು ವಾದ ಮಂಡನೆ ಮಾಡಿದ್ದಾರೆ. ಈ ಹಿಂದೆ ನಡೆದಂತಹ ಯಡಿಯೂರಪ್ಪ ಅವರ ಪ್ರಕರಣ, ಚಂದ್ರಬಾಬು ನಾಯ್ಡು ಅವರ ಪ್ರಕರಣ ಮತ್ತು ಲಲಿತಾ ಕುಮಾರಿ ಅವರ ಪ್ರಕರಣ. ಈ ಎಲ್ಲ ಪ್ರಕರಣಗಳಲ್ಲಿ ತನಿಖಾಧಿಕಾರಿಗಳು ತನಿಖೆಯನ್ನು ನಡೆಸಿ ಆದ ಮೇಲೆ ಅಂದ್ರೆ ತನಿಖೆ ನಡೆಸಾದ ಮೇಲೆ ಅನ್ನುವುದರ ಅರ್ಥ ತನಿಖಾ ವರದಿಯ ಆಧಾರದ ಮೇಲೆ ಇವರ ವಿರುದ್ಧ ಹೆಚ್ಚಿನ ತನಿಖೆ ಮಾಡೋದಿಕ್ಕೆ ಅನುಮತಿಯನ್ನ ರಾಜ್ಯಪಾಲರ ಬಳಿ ಕೇಳಬಹುದು. ಆದರೆ ಇಲ್ಲಿ ಯಾವುದೇ ತನಿಖಾ ವರದಿನೂ siddaramaiah ಅವರ ವಿರುದ್ಧ ಇಲ್ಲ. ಹೀಗಿದ್ದ ಮೇಲೆ ಯಾವುದರ ಆಧಾರದ ಮೇಲೆ ನೀವು ಸೆಕ್ಷನ್ ಹದಿನೇಳು ಎ ಅಡಿನಲ್ಲಿ siddaramaiah ವಿರುದ್ಧ ತನಿಖೆಗೆ ಅನುಮತಿ ಕೇಳ್ತಾ ಇದ್ದೀರಾ, ಅದು ಖಾಸಗಿ ವ್ಯಕ್ತಿಗಳು ಕೇಳ್ತಾ ಇದ್ದೀರಾ ಅನ್ನೋದು ಅಡ್ವೊಕೇಟ್ ಜನರಲ್ ಅವರ ವಾದ. ಈ ಪ್ರಕರಣ ಇಂದು ನಿನ್ನೆಯದಲ್ಲ, ಸುಮಾರು ಇಪ್ಪತ್ತಿಪ್ಪತ್ತೆರಡು ವರ್ಷಗಳ ಹಿಂದಿನ ಪ್ರಕರಣ. ಅದರ ಮೇಲೆ ತನಿಖೆ ಮಾಡಬೇಕು ಅಂದ್ರೆ ಯಾವುದಾದ್ರೂ ವರದಿ ಇರಲೇಬೇಕು. ರಾಜ್ಯಪಾಲರೇ ಇಲ್ಲಿ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಮುಖ್ಯಮಂತ್ರಿಗಳು ತಪ್ಪಿತಸ್ಥರು ಅನ್ನುವ ತೀರ್ಮಾನಕ್ಕೆ ಬಂದಂತಿದೆ, ಹಾಗಾಗಿ ತನಿಖೆಗೆ ಆದೇಶ ಕೊಟ್ಟಿದ್ದಾರೆ ಅನ್ನೋದು ಅಡ್ವೊಕೇಟ್ ಜನರಲ್ ಅವರ ವಾದ. ಈಗ ಶಶಿಕಾಂತ್ ಶೆಟ್ಟಿ ಅವರು ವಾದ ಮಾಡಿದ್ದೇನು, ಹದಿನೇಳು ಎ ಅಡಿನಲ್ಲಿ ಎಫ್ಐಆರ್ ದಾಖಲು ಮಾಡೋದಕ್ಕೆ ಪ್ರಾಥಮಿಕ ತನಿಖಾ ವರದಿ ಅವಶ್ಯಕತೆ ಇದೆ ಅಂತ ತಾನೆ. ಆದ್ರೆ ಇಲ್ಲಿ ನ್ಯಾಯಾಧೀಶರು ತಿರುಗಿ ಶಶಿಕಾಂತ್ ಶೆಟ್ಟಿ ಅವರಿಗೆ ಪ್ರಶ್ನೆ ಮಾಡ್ತಾರೆ, ಹದಿನೇಳು ಎ ಅಡಿನಲ್ಲಿ ತನಿಖೆ ಮಾಡೋದಿಕ್ಕೆ ಎಫ್ಐಆರ್ ದಾಖಲಿಸೋದಿಕ್ಕೆ ಪ್ರಾಥಮಿಕ ವರದಿಯ ಅಗತ್ಯತೆ ಇಲ್ಲ, ಎಲ್ಲಿ ಮೆನ್ಷನ್ ಮಾಡಿದೆ ತೋರಿಸಿ. ಹದಿನೇಳು ಎ ಹೇಳೋದೇನು, ಪೊಲೀಸ್ ಅಧಿಕಾರಿಗಳು ತನಿಖೆಗೆ ಆದೇಶ ಕೋರಿ ಮನವಿ ಸಲ್ಲಿಸಬಹುದು. ಇಲ್ಲಿ ಆ ತನಿಖೆ ಮಾಡೋದಕ್ಕೆ ಪ್ರಾಥಮಿಕ ತನಿಖಾ ವರದಿಯ ಅವಶ್ಯಕತೆನೇ ಬರೋದಿಲ್ಲ. ಇದು ಇಂಪಾರ್ಟೆಂಟ್ ಪಾಯಿಂಟ್. ಇದು ಹಿನ್ನಡೆ ಆಗ್ತಾ ಇರೋದು siddaramaiahನವರಿಗೆ. ಸ್ಪಷ್ಟವಾಗಿ ತಿರಸ್ಕಾರ ಮಾಡಿದ್ದಾರೆ ಜಡ್ಜು. ಇಲ್ಲಿ ಅಭಿಷೇಕ್ ಮನೋಜ್ ಸಿಂಘ್ವಿ ಅವರ ವಾದನೂ ಅದೇ ಆಗಿತ್ತು. ತನಿಖಾ ವರದಿ ಆಧಾರದ ಮೇಲೆ ತನಿಖೆಗೆ ಅವಕಾಶ ಕೊಡೋದಕ್ಕೆ ಹದಿನೇಳು ಎ ಅಂಡರ್ನಲ್ಲಿ ಪ್ರಾವಿಧಾನ್ಯತೆ ಇದೆ ಅಂತ. ಆದ್ರೆ ಇದನ್ನ ಸ್ಪಷ್ಟವಾಗಿ ಅಲ್ಲಗಳೆದಿದ್ದಾರೆ ಹೈಕೋರ್ಟ್ ಜಡ್ಜು. ಹಾಗೇನು ಇಲ್ಲವಲ್ಲ, ಯಾವುದೇ ತನಿಖಾ ವರದಿ ಈ ಹದಿನೇಳು ಎ ಅಡಿನಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಿಕ್ಕೆ ಬೇಕಾಗೂ ಇಲ್ಲ. ಅಡ್ವೊಕೇಟ್ ಜನರಲ್ ಅವರ ವಾದ ಏನಪ್ಪಾ ಅಂದ್ರೆ, ಯಡಿಯೂರಪ್ಪ ಅವರ ಪ್ರಕರಣದಲ್ಲಿ ಯಡಿಯೂರಪ್ಪನವರೇ ಖುದ್ದು ತೀರ್ಮಾನಗಳನ್ನು ಕೈಗೊಂಡಿದ್ರು. ಆದ್ರೆ ಇಲ್ಲಿ siddaramaiah ಅವರ ಪ್ರಕರಣದಲ್ಲಿ ಅಂತಹದ್ದು ಯಾವುದೂ ಇಲ್ಲ. ಯಾವುದೇ ಆದೇಶಗಳನ್ನು ಆ ಮುಡಾ ನಿವೇಶನಕ್ಕೆ ಸಂಬಂಧಪಟ್ಟಂತೆ siddaramaiahನವರು ಮಾಡಿಲ್ಲ, ಯಾವುದೇ ಹಸ್ತಾಕ್ಷರ ಅಥವಾ ಸಹಿ ಇಲ್ಲ. ಇನ್ನ ಲಲಿತಾ ಕುಮಾರಿ ಪ್ರಕರಣದಲ್ಲಿ ತನಿಖಾ ವರದಿಯ ಆಧಾರದ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಬೇಕು ಅನ್ನೋದಿದೆ. ಇನ್ನು ಚಂದ್ರಬಾಬು ನಾಯ್ಡು ಅವರ ಕೇಸ್ನು ಸಹ ಉಲ್ಲೇಖ ಮಾಡಿ ಹೇಳಿದ್ದಾರೆ ಅಡ್ವೊಕೇಟ್ ಜನರಲ್ರು. ಅವರು ಕೈಗೊಂಡಿರ್ತಕ್ಕಂಥ ನಿರ್ಧಾರದಲ್ಲಿ ಅಪರಾಧದ ಯಾವುದಾದರೂ ಅಂಶ ಇರಬೇಕು, ಅವರ ಕೊಟ್ಟಿರ್ತಕ್ಕಂಥ ಆದೇಶ ಅವರು ಮಾಡೋ ಕೆಲಸದ ಭಾಗವಾಗಿರ್ಬೇಕು ಅಂತ ಇದೆ ಅನ್ನೋ ವಾದ ಮಂಡಿಸಿದ್ರು ಅಡ್ವೊಕೇಟ್ ಜನರಲ್ರು. ಇಲ್ಲಿ ಅವ್ರು ಹೇಳಿರೋದು ಸ್ಪಷ್ಟ, ಮುಡಾ ಹಗರಣ ಮುಡಾ ಹಗರಣ ಅಂತ ಇದಾರಲ್ಲ, ಅದರಲ್ಲಿ ಖುದ್ದು ಸಿಎಂ siddaramaiahನವರೇ ಭಾಗಿಯಾಗಿರ್ಬೇಕು, ಅವರು ಅದಕ್ಕೆ ಸಂಬಂಧಪಟ್ಟ ಯಾವುದಾದ್ರೂ ಆದೇಶ ಮಾಡಿರ್ಬೇಕು, ಹಸ್ತಾಕ್ಷರ ಇರಬೇಕು ಅನ್ನೋದು ಅವರ ವಾದ. ಹೀಗಿದ್ದಾಗ ಮಾತ್ರ ಹದಿನೇಳು ಎ ಅಡಿನಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಬಹುದು. ಆದ್ರೆ ಇದ್ಯಾವುದರಲ್ಲೂ siddaramaiahನವರ ಹೆಸರಿಲ್ಲ, ಅವರ ಆದೇಶ ಇಲ್ಲ, ಅವರ ಭಾಗಿತ್ವ ಇಲ್ಲ ಅನ್ನುವಂತ ವಾದನ ಸಿಎಂ siddaramaiah ಪರ ವಕೀಲರು ಮಂಡಿಸಿದ್ರು. ನೀವೀಗಾಗಲೇ ರಾಘವನ್ ಅವರ ವಾದ ಸಹ ಕೇಳಿದಿರ. ಆಲ್ಮೋಸ್ಟ್ ಆಲ್ ಸ್ಟ್ರಾಂಗ್ ಪಾಯಿಂಟ್ಸ್ ನ ಎತ್ತಿ siddaramaiah ಅವರ ವಿರುದ್ಧ ತನಿಖೆಗೆ ಯಾಕೆ ಅವಶ್ಯಕತೆ ಇದೆ ಅನ್ನುವುದನ್ನು ಮನವರಿಕೆ ಮಾಡಿಕೊಟ್ಟಿದ್ರು. ಈ ಮುಡಾ ನಿವೇಶನಕ್ಕೆ ಸಂಬಂಧಪಟ್ಟಂತಹ ಹಗರಣ ಏನ್ ಕೇಳಿ ಬಂದಿದೆ, ಇದರಲ್ಲಿ ಜಮೀನನ್ನ ಸ್ವಾಧೀನಪಡಿಸಿಕೊಂಡಿದ್ರಿಂದ ಹಿಡಿದು ಡಿನೋಟಿಫಿಕೇಶನ್, siddaramaiahನವರ ಬಾಮೈದ ಅದನ್ನ ಪರ್ಚೇಸ್ ಮಾಡಿದ್ದು, ಮತ್ತೆ ಅದನ್ನ siddaramaiahನವರ ಪತ್ನಿಗೆ ಗಿಫ್ಟ್ ಡೀಡ್ ಆಗಿ ಕೊಟ್ಟಿದ್ದು, ಮುಡಾ ಅದನ್ನ ಅಕ್ವೈರ್ ಮಾಡಿ ಲೇಔಟ್ಸ್ ಮಾಡಿದ್ದು, siddaramaiahನವರ ಪತ್ನಿ ಬದಲಿ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ದು ಫಿಫ್ಟಿ ಫಿಫ್ಟಿ ಆಧಾರದಲ್ಲಿ, ಈ ಎಲ್ಲ ಸಂದರ್ಭದಲ್ಲೂ ಸಹ ಒಂದಲ್ಲ ಒಂದು ಪ್ರಭಾವಿ ಹುದ್ದೆಗಳಲ್ಲಿ siddaramaiahನವರು ಇದ್ರು. ಅದು ಉಪಮುಖ್ಯಮಂತ್ರಿ ಆಗಿರ್ಬೋದು, ವಿರೋಧ ಪಕ್ಷದ ನಾಯಕರಾಗಿರ್ಬೋದು ಅನ್ನೋದನ್ನೇ ಮತ್ತೆ ಸ್ನೇಹಮಯಿ ಕೃಷ್ಣ ಅವರ ವಕೀಲೆ ಲಕ್ಷ್ಮಿ ಅಯ್ಯಂಗಾರ್ ಅವರು ವಾದ ಮಂಡಿಸಿದ್ದಾರೆ. ಅಂದ್ರೆ siddaramaiahನವರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ವಹಿವಾಟುಗಳಾಗಿವೆ ಅವೆಲ್ಲ siddaramaiahನವರು ಅಧಿಕಾರದಲ್ಲಿದ್ದಾಗ್ಲೇ ಆಗಿರೋದು. ಅಷ್ಟೇ ಯಾಕೆ siddaramaiahನವರು ನಾನು ಬೇಕಾದ್ರೆ ಸೈಟ್ ನ ವಾಪಸ್ ಕೊಡ್ತೀನಿ, ಅದಕ್ಕೆ ಕಂಪನ್ಸೇಷನ್ ಆಗಿ ಅರವತ್ತೆರಡು ಅರವತ್ನಾಲ್ಕು ಕೋಟಿ ನಾವು ಕೇಳಿದ್ರಲ್ಲ ಅಷ್ಟನ್ನ ಕೊಟ್ಬಿಡಿ ಅಂತ ಬಹಿರಂಗವಾಗಿ ಕೇಳಿದ್ದಾರೆ ಅನ್ನೋದನ್ನು ಸಹ ಮೆನ್ಷನ್ ಮಾಡಿ ಹೇಳಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರ ಪರ ವಕೀಲರು. ಇನ್ನ ಮುಡಾ ಆಯುಕ್ತರಾಗಿದ್ದಂತಹ ದಿನೇಶ್ ಕುಮಾರ್ ಅವರ ಅಮಾನತ್ತಾಗಿತ್ತು, ನಿಮಗೆ ನೆನಪಿರ್ಬೋದು. ಅದರಲ್ಲೂ ಸಹ ಸರ್ಕಾರ ತಪ್ಪೊಪ್ಪಿಕೊಂಡಿದೆ. ಅಮಾನತ್ತು ಯಾವ ಕಾರಣಕ್ಕೆ ಮಾಡಲಾಗಿದೆ ಅಂತ ಸ್ಪಷ್ಟವಾಗಿ ತಿಳಿಸಿದೆ. siddaramaiah ಅವರ ಪತ್ನಿಗೆ ಐವತ್ತು ಐವತ್ತು ಅಡಿನಲ್ಲಿ ಸೈಟ್ಗಳನ್ನು ಕೊಡುವುದಕ್ಕೆ ನಿಯಮದಲ್ಲೇ ಅವಕಾಶ ಇಲ್ಲ. ಎರಡ್ ಸಾವಿರದ ಒಂಬತ್ತರ ನಂತರ ಆ ನಿಯಮ ಅಪ್ಲೈ ಆಗುತ್ತೆ. ಎರಡ್ ಸಾವಿರದ ಒಂಬತ್ತರ ಹಿಂದಿನ ಯಾವುದೇ ಟ್ರಾನ್ಸಾಕ್ಷನ್ಗಳಿಗೆ ಫಿಫ್ಟಿ ಫಿಫ್ಟಿ ಅನುಪಾತ ಅಪ್ಲೈ ಆಗೋದಿಲ್ಲ. ಅಂದ ಮೇಲೆ siddaramaiahನವರ ಪತ್ನಿಗೆ ಸೈಟ್ ಕೊಟ್ಟಿರೋದು ಅಕ್ರಮ ಅಂತ ಸರ್ಕಾರನೇ ದಿನೇಶ್ ಕುಮಾರ್ ಅವರ ಅಮಾನತಿನಲ್ಲಿ ಒಪ್ಪಿಕೊಂಡಿದೆ. ಇದನ್ನೇ ಸ್ನೇಹಮಯಿ ಕೃಷ್ಣ ಪರ ವಕೀಲೆ ಲಕ್ಷ್ಮಿ ಅಯ್ಯಂಗಾರ್ ಅವರು ಎತ್ತಿ ತೋರಿಸಿದ್ದಾರೆ. ಸ್ನೇಹಿತರೆ, ನಿಮಗೆ ಏನನ್ಸುತ್ತೆ ಈ ಹದಿನೇಳು ಎ ಸೆಕ್ಷನ್ಗೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧದ ಪ್ರಾಸಿಕ್ಯೂಷನ್ ನ ಎತ್ತಿ ಹಿಡಿಯಬಹುದಾ ಅಥವಾ ತಳ್ಳಿ ಹಾಕಬಹುದಾ? ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.